ನಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅಂತ ಹೇಳ್ಕೊಳ್ತೀರಲ್ಲ, ನೀವು ಮಾಡಿದ್ದಂತಹ ಮೋಸ, ಕನ್ನಡಿಗರಿಗೆ ನೀವು ಮಾಡಿದಂತಹ ಮೋಸ, ಕನ್ನಡದ ಪತ್ರಿಕೋದ್ಯಮದಲ್ಲಿ ನೀವು ಮಾಡಿದ್ದಂಥದ್ದು ಒಂದು ದೊಡ್ಡ ಕಪ್ಪು ಚುಕ್ಕಿ ಇಡುವಂಥದ್ದು. ಕನ್ನಡಿಗರು ಏನು ದೆಹಲಿನಲ್ಲಿ ಪ್ರತಿಭಟನೆ ಮಾಡಬೇಕಾದ್ರೆ ಅಲ್ಲಿ ಲೋಗೋಗಳನ್ನು ತೆಗೆದುಕೊಂಡು ಹೋಗಿ ಅವರ ಹತ್ರ ಸುದ್ದಿಯನ್ನು ಸಂಗ್ರಹಣ ಮಾಡಿ ಒಂದೇ ಒಂದು ಬಿಟ್ಟನ್ನ ಹಾಕದೆ ನಿಮಗೆ ನೀವೇ ಆತ್ಮವಂಚನೆ ಮಾಡ್ಕೊಂಡಿದ್ದೀರಲ್ಲ. ನೀವು ಕನ್ನಡಿಗರಲ್ಲಿ ಕ್ಷಮೆ ಕೇಳಬೇಕು. ನೀವು ಯಾರ್ಯಾರು ಲೋಗೋಗಳನ್ನ ಇಟ್ಕೊಂಡಿದ್ರು ಅಲ್ಲಿ, ರಂಗನಾಥ್ ಭಾರದ್ವಾಜರವರ TV9, public TV, ರಂಗಣ್ಣನವರ public TV, Asianet Suvarna news, Ajit ಹನುಮಕ್ಕನವರ Asianet Suvarna news, Vistara, Chandan Sharma power ಟಿವಿಯಿಂದ ಹಾರ್ಕೊಂಡು ಹೋಗಿದ್ದಾರಲ್ಲ ವಿಸ್ತಾರ ಚಾನೆಲ್, ನ್ಯೂಸ್ ಫಸ್ಟ್, ಮತ್ತೆ ಕನ್ನಡದ ಅರ್ಣಬ್ ಆಗ್ಲಿಕ್ಕೆ ಹೊರಟಿದಾರಲ್ಲ ಜಯಪ್ರಕಾಶ್ ಶೆಟ್ರು, ಪತ್ರಕರ್ತರಾಗಿದ್ದವರು, ಬದಲಾವಣೆ ಆಗ್ತಾ ಇದ್ದಾರೆ ಅವರು. ಅವರ ರಿಪಬ್ಲಿಕ್ ಕನ್ನಡದ ಲೋಗೋವೂ ಸಹ ಇತ್ತು. ಇವರು ಎಲ್ಲರೂ ಸಹ ಮಾಡಿದ್ದು ಕನ್ನಡಿಗರಿಗೆ ಮೋಸ ಮಾಡಿದ್ದು. ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರುವಂತಹ ಸ್ಥಳದಲ್ಲಿ ಇವ್ರು ಹೋಗದೆ ಹೋಗಿದ್ರೆ ನೀವು ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇರಲಿಲ್ಲ ಯಾರೂನು. ಕರ್ನಾಟಕದಲ್ಲಿ ಆ ಹೆಣ್ಣು ಮಕ್ಕಳ ಪರವಾಗಿ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಜನಜಾಗೃತಿ ಸಭೆಗಳು ಮಾಡ್ತಾ ಇದ್ದಾರೆ. ಯಾವುದನ್ನು ಕವರ್ ಮಾಡಲಿಲ್ಲ ನೀವು, ಯಾರು ನಿಮ್ಮನ್ನು ಕೇಳಲೇ ಇಲ್ಲ. ಯೂಟ್ಯೂಬರ್ಸ್ಗಳು ಇವತ್ತು ಅದನ್ನ ಪ್ರಚಾರ ಮಾಡ್ತಾ ಇರೋದ್ರಿಂದ ಅದು ಒಂದು ಹಂತಕ್ಕೆ ಬಂದಿದೆ. ಕರ್ನಾಟಕದಲ್ಲಿ ನೀವು ಪ್ರಚಾರಕ್ಕೆ ಹೋಗದಂತಹ, ಆ ಜನಜಾಗೃತಿ ಸಭೆಗಳಿಗೆ ಹೋಗದ ಅಂತವರು ದೆಹಲಿಗೆ ಹೋಗದ ಹೋಗಿದ್ರು ನಡೀತಿತ್ತು. ಯಾಕಂದ್ರೆ ನಿಮ್ಮ ಬಗ್ಗೆ ಎಲ್ರಿಗೂ ಗೊತ್ತಾಗಿತ್ತು. ಅಲ್ಲಿ ಹೋಗಿ ನಿಮ್ಮ ವರದಿಗಾರರು ಲೋಗೋಗಳನ್ನ ಇಟ್ಕೊಂಡು, ಕ್ಯಾಮ್ರಾಗಳನ್ನ ಇಟ್ಕೊಂಡು ಅವರ ಹತ್ರ ಸುದ್ದಿ ಸಂಗ್ರಹಣ ಮಾಡಿ ಇಲ್ಲಿ ಬೆಂಗಳೂರಿನಲ್ಲಿ ಯಾವ ಚಾನೆಲ್ನಲ್ಲೂ ಸಹ ಒಂದೇ ಒಂದು ಬಿಟ್ಟು ಪ್ರಸಾರ ಮಾಡಲಿಲ್ಲ ಅಂತಂದ್ರೆ ಪತ್ರಿಕೋದ್ಯಮದಲ್ಲಿ ಇದ್ದುಕೊಂಡು ಪತ್ರಿಕೋದ್ಯಮಕ್ಕೆ ನೀವು ಮಾಡಿದಂತಹ ಮೋಸ ಅಲ್ವಾ? ಇದು ಅನ್ಯಾಯ ಅಲ್ವಾ? ಇದು ದ್ರೋಹ ಅನ್ನಿಸ್ಕೊಳ್ಳಲ್ವಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಸ್ವತಂತ್ರ ಕೊಟ್ಟಿರುವಂತದ್ದು ಪತ್ರಕರ್ತರಿಗೆ ಪ್ರಶ್ನೆ ಕೇಳಿ, ಅನ್ಯಾಯಕ್ಕೆ ಒಳಪಟ್ಟಿರುವಂತಹವರಿಗೆ ಧ್ವನಿಯಾಗಿ ನಿಲ್ಲಿ ಅಂತೇಳಿ. ನಿಮಗೆ ನೀವೇ ಒಂದು ಸಾರಿ ಕೂತ್ಕೊಂಡು ಒಂದು ನಿಮಿಷ ನೀವು ಆತ್ಮವಿಮರ್ಶೆ ಮಾಡ್ಕೊಳ್ಳಿ, ಆತ್ಮಾವಲೋಕನ ಮಾಡ್ಕೊಳ್ಳಿ, ನೀವು ಮಾಡಿದ್ದು ಸರಿನಾ ತಪ್ಪ ಅಂತೇಳಿ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಇವತ್ತು ಸ್ಯಾಟಲೈಟ್ ಚಾನೆಲ್ಗಳು, ಅಜಿತ್ ಹನುಮಕ್ಕನವರು ಹೇಳ್ತಾರೆ, ಭಾಷಣಗಳಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ. ಭಾಷಣಗಳಲ್ಲಿ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಪತ್ರಕರ್ತರ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡ್ತಾರೆ.
ಆದ್ರೆ ಮಾಡ್ತಾ ಇರೋದೇನು? ಇವತ್ತು ಕನ್ನಡದ ನ್ಯೂಸ್ ಚಾನೆಲ್ಗಳನ್ನ ಜನರು ಯಾರು ನಂಬದೇ ಇರುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ವಿಜಯಲಕ್ಷ್ಮಿ ಶಿಬಿರವರು ಹೇಳ್ತಾರಲ್ಲ, ಒಂದು ಕಾಲದಲ್ಲಿ TRP rate 1000 ಇರ್ತಿತ್ತು, 800 900 ಇರ್ತಿತ್ತು, ಇವತ್ತು TRP rate 20-30ಕ್ಕೆ ಬಂದು ಕೂತಿದೆ ಅಂತಾರಲ್ಲ, ಇದು ಜನರಲ್ಲಿ ವಿಶ್ವಾಸ ಕಳ್ಕೊಳ್ತಾ ಇರೋದಕ್ಕೆ ಒಂದು ಪ್ಯಾರಾಮೀಟರ್. ಇದು ತೋರಿಸ್ತಾ ಇದೆ ನೀವು ತಪ್ಪು ದಾರಿಗೆ ಹೋಗ್ತಾ ಇದ್ದೀರಿ ಅಂತೇಳಿ ನಿಮ್ಮ TRP level ತೋರಿಸ್ತಾ ಇದೆ. ನೀವು ಯಾವ ವಿಚಾರವನ್ನ ನೀವು ಪಬ್ಲಿಸಿಟಿ ಮಾಡ್ತಾ ಇದ್ದೀರಿ, ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ವಿಷಯ ಯಾವ್ದನ್ನ ಮಾಡ್ತಾ ಇದ್ದೀರಿ, ಸಣ್ಣ ಸಣ್ಣ ವಿಚಾರಗಳನ್ನ ಯಾವ ರೀತಿ ಎಕ್ಸ್ಪೋಸ್ ಮಾಡ್ತಾ ಇದ್ದೀರಿ, ಯಾವ ರಾಜಕೀಯ ಪಕ್ಷಗಳನ್ನ ಅವರನ್ನು ಮುಂದೆ ತರಲಿಕ್ಕೆ ಹೊರಟಿದ್ದೀರಿ, ಜನ ಎಲ್ಲ ನೋಡ್ತಾ ಇದ್ದಾರೆ. ನೀವು ಏನಾದ್ರೂ ಮಾಡ್ಕೊಳ್ಳಿ, ಆದ್ರೆ ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನ ಉಳಿಸಿ ಅಂತೇಳಿ ನಾವು ಈ ದೇಶದ ಪ್ರಜೆಗಳಾಗಿ ನಿಮ್ಮನ್ನ ಕೇಳ್ತಾ ಇದ್ವಿ. ಯಾಕಂದ್ರೆ ನಿಮ್ಮಲ್ಲಿ ಸ್ಯಾಟಲೈಟ್ ಚಾನೆಲ್ ಇದೆ, ನಿಮ್ಮಲ್ಲಿ ಸ್ಯಾಟಲೈಟ್ ಚಾನೆಲ್ ಇದೆ, ಆ ಒಂದು ಕಾರಣಕ್ಕೆ ಕೇಳ್ತಾ ಇದೀವಿ. ಆದ್ರೆ ನೀವು ಮಾಡದೇ ಇರುವಂತಹ ಎಷ್ಟೋ ಕೆಲಸಗಳು ನ್ಯಾಯಪರ ಹೋರಾಟಗಳಲ್ಲಿ ಈ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ ಇವತ್ತು ಜನರಿಗೆ ತಲುಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಮುಖ್ಯವಾಗಿ ಇವಾಗೇನ್ ನೀವು ದೆಹಲಿಯಲ್ಲಿ ಕನ್ನಡಿಗರಿಗೆ ಮಾಡಿದ್ರಲ್ಲ ಮೋಸ, ಪತ್ರಿಕೋದ್ಯಮಕ್ಕೆ ಮೋಸ ಮಾಡಿದ್ರಲ್ಲ, ದ್ರೋಹ ಮಾಡಿದ್ರಲ್ಲ, ಆತ್ಮವಂಚನೆ ಮಾಡ್ಕೊಂಡ್ರಲ್ಲ, ನಿಮ್ಮ ಎಲ್ಲರೂ ಸಹ ಒಂದು ಸಾರಿ ಆತ್ಮವಿಮರ್ಶೆ ಮಾಡ್ಕೊಂಡು, ಒಂದು ಸಾರಿ ಆತ್ಮಾವಲೋಕನ ಮಾಡ್ಕೊಂಡು ನೀವು ಮಾಡಿದ ತಪ್ಪಿಗೆ ಕನ್ನಡಿಗರ ಮುಂದೆ ಕ್ಷಮೆ ಕೇಳಬೇಕು. ಏನು ಕೋವಿಡ್ ಟೈಮ್ನಲ್ಲಿ ಈ ಪತ್ರಿಕೆಗಳು ಒಂದೇ ರೀತಿಯಾದಂಥ ಸಂಪಾದಕೀಯ ಬರೆದಿತ್ತು. ಕೋವಿಡ್ ಟೈಮಲ್ಲಿ ಪತ್ರಕರ್ತರು ಎಲ್ಲ ಸಂಪಾದಕೀಯ ಒಂದೇ ತರ ಇತ್ತು. ಅದೇ ರೀತಿ ನೀವುಗಳೇನು ನಮಗೆ ಕಂಡಂತಹ ಲೋಗೋಗಳಿದಾವಲ್ಲ, TV9, public TV, Asianet Suvarna, news first, Vistara ಮತ್ತೆ ರಿಪಬ್ಲಿಕ್ ಕನ್ನಡ, ಈ ಲೋಗೋಗಳು ನಮಗ್ ಕಂಡಿದ್ದು. ನೀವೆಲ್ಲರೂ ಸಹ ಸಾಮೂಹಿಕವಾಗಿ ಜನರ ಮುಂದೆ ಕ್ಷಮೆ ಕೇಳಿ, ಕನ್ನಡಿಗರ ಮುಂದೆ ಕ್ಷಮೆ ಕೇಳಿ, ಕ್ಷಮೆ ಕೇಳಿ ನಿಮ್ಮ ಚಾನೆಲ್ಗಳನ್ನ ಬಂದ್ ಮಾಡ್ಕೊಂಬಿಡಿ, ನಿಮ್ಮ ಚಾನೆಲ್ಗಳನ್ನ ಬಂದ್ ಮಾಡ್ಕೊಂಬಿಡಿ. ಯಾಕಂದ್ರೆ ನೀವು ಮಾಡಿದ್ದು ಅಂತಹ ತಪ್ಪು. ನೀವು ಅಲ್ಲಿ ಹೋಗಿದ್ರೆ ಯಾರೂ ನಿಮ್ಮನ್ನ ಕೇಳ್ತಾ ಇರಲಿಲ್ಲ, ಯಾರೂ ನಿಮ್ಮನ್ನ ಕೇಳ್ತಾ ಇರಲಿಲ್ಲ. ಅಲ್ಲಿ ದೂರದ ಸಾವಿರಾರು ಕಿಲೋಮೀಟರ್ ದೂರದಿಂದ ದೂರಕ್ಕೆ ಹೋಗಿದ್ದಂತಹ ಕನ್ನಡಿಗರಿಗೆ ಅವರ ಪರವಾಗಿ ನಿಲ್ಲಬೇಕಾದಂತಹ ಪತ್ರಕರ್ತರು, ಮಾಧ್ಯಮಗಳು, ನೀವು ಲೈವ್ ತೋರಿಸ್ಬೇಕಾಗಿತ್ತು. ನೀವು ಕನ್ನಡಿಗರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿತ್ತು. ನೀವು ಅಲ್ಲಿನ ಪತ್ರಕರ್ತರು ಏನು ವರದಿಗಾರರಿದ್ದಾರಲ್ಲ ಅವ್ರ ಮೂಲಕ ನೀವು ನ್ಯಾಯ ಒದಗಿಸ್ಕೊಡ್ಬೇಕಾಗಿತ್ತು. ಅಲ್ಲಿದ್ದಂತಹ ಅಧಿಕಾರಿಗಳನ್ನ ಪರಿಚಯ ಮಾಡಿಸ್ಕೊಡ್ಬೇಕಾಗಿತ್ತು. ಏನು ಸೋನಿಯಾ ಗಾಂಧಿ ಮನೆಗೆ ಹೋದ್ರು, ಜನಪತ್ಗೆ ಹೋದ್ರು, ಅಲ್ಲಿ ಮನವಿ ಕೊಟ್ಟರು, ಪೊಲೀಸ್ನವರು ಇವರನ್ನ ಹೋರಾಟಗಾರರನ್ನ ಸ್ಟೇಷನ್ಗೆ ಕರ್ಕೊಂಡೋದ್ರು, ಪಾರ್ಲಿಮೆಂಟ್ ಸ್ಟೇಷನ್ ಕರ್ಕೊಂಡೋದ್ರು, ಅನಂತರ ಬಿಡುಗಡೆ ಮಾಡಿದ್ರು. ಯಾವುದು ಸುದ್ದಿನೇ ಆಗ್ಲಿಲ್ವಾ ನಿಮ್ಗೆ?
ಇದ್ರ ಬಗ್ಗೆ ಪ್ರಸಾರ ಮಾಡಬೇಕು ಅಂತ ಅನಿಸ್ಲೇ ಇಲ್ವಾ ನಿಮಗೆ? ಒಬ್ಬ ಹೆಣ್ಣು ಮಗಳು ತನ್ನ ಮಗಳಿಗೆ ನ್ಯಾಯ ಸಿಗಬೇಕು, 12 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾಳಲ್ಲ ಕುಸುಮಾವತಿ ಅವರು, ಇದು ನಿಮಗೆ ಸುದ್ದಿ ಅನ್ನಿಸ್ಲೇ ಇಲ್ವಾ? ಇದು ನಿಮ್ಗೆ ಸುದ್ದಿಯಾಗಿ ಕಾಣೋದೇ ಇಲ್ವಾ? ಅದೇ ಯಾರೋ ಒಬ್ರು ಆಣೆ ಪ್ರಮಾಣ ಮಾಡ್ತಾರೆ ಅಂತ ತಕ್ಷಣ ಅವರು ಹಣವಂತರು, ಅವರು ಸಿರಿವಂತರು, ರಾಜ್ಯಾದ್ಯಂತ ಅವರ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿಕ್ಕೆ ಎಲ್ಲ ಲೋಗೋಗಳು ತಗೊಂಡೋಗಿ ಇಡ್ತೀರಲ್ಲ. ಒಂದು ಧರ್ಮ ಸಂರಕ್ಷಣಾ ಸಭೆ ಅಂದ ತಕ್ಷಣ ಎಲ್ಲ ಲೋಗೋಗಳು ತಗೊಂಡೋಗಿ ಇಡ್ತೀರಲ್ಲ. ಒಂದು ಹೆಣ್ಣು ಮಗಳು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾಳೆ, ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾಳೆ, ಅಸಂಖ್ಯಾತ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ನಡೀತಾ ಇದೆ, ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದಾರಲ್ಲ, ಇದ್ಯಾವುದು ನಿಮಗೆ ಬರಲೇ ಇಲ್ಲ, ಕಿವಿಗೆ ಕೇಳಲಿಲ್ಲ, ಕಣ್ಣಿಗೆ ಕಾಣಲಿಲ್ಲ, ಬಾಯಲ್ಲಿ ಮಾತೇ ಹೊರಡಲಿಲ್ಲ ನಿಮಗೆ. ಕರ್ನಾಟಕದಲ್ಲಿ ಬಿಡಿ, ಜನಜಾಗೃತಿ ಸಭೆಗಳಿಗೆ ನೀವು ಹೋಗ್ಲಿಲ್ಲ, ಜನಜಾಗೃತಿ ಸಭೆಗಳನ್ನ ಕವರ್ ಮಾಡಲಿಲ್ಲ, ಜನರಿಗೆ ತಿಳಿಸ್ಲಿಲ್ಲ. ಕೋರ್ಟಿನಿಂದ ಏನು ನೋಟಿಸ್ ಸರ್ವ್ ಆದ್ರೂ ಸಹ ಅದನ್ನ ಒಂದು ಬಿಟ್ಟು ಯಾವುದೋ ಒಂದು ಚಾನಲ್ ಅಲ್ಲಿ ಬಿಟ್ಟಾಗಿ ಸ್ಕ್ರೋಲಿಂಗ್ ಹೊಡಿತೀರಿ. ದೆಹಲಿಗೆ ಹೋಗಿ ನೀವು ಮಾಡ್ಬೇಕಾದ್ ಏನೂ ಇರಲಿಲ್ಲ, ನೀವು ಹೋಗದ ಅವಶ್ಯಕತೆನೇ ಇರಲಿಲ್ಲ, ನಿಮ್ಮ ವರದಿಗಾರರು ಅಲ್ಲಿ ಹೋಗುವಂತ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ನಿಮ್ಮ ಬಗ್ಗೆ ಎಲ್ರಿಗೂ ಗೊತ್ತಾಗಿದೆ. ಹೋಗ್ಬಿಟ್ಟು ಮೋಸ ಮಾಡಿದ್ರಲ್ಲ ನೀವು, ಅಲ್ಲಿ ಹೋಗಿ ನಿಮ್ಮ ಲೋಗೋಗಳನ್ನ ತೋರಿಸಿ ಮೋಸ ಮಾಡಿದ್ರಲ್ಲ, ಅಲ್ಲಿ ಯೂಟ್ಯೂಬರ್ಸು ಆ ವಿಡಿಯೋವನ್ನ ಶೂಟ್ ಮಾಡಿದ್ದಕ್ಕೆ ನೀವೇನ್ ಮಾಡಿದ್ರಿ ಅಂತ ಜನರಿಗೆ ಗೊತ್ತಾಗ್ತಾ ಇದೆ. ದಯಮಾಡಿ ಪತ್ರಕರ್ತರಾಗಿದ್ಕೊಂಡು ಪತ್ರಿಕೋದ್ಯಮಕ್ಕೆ ದಯಮಾಡಿ ಮೋಸ ಮಾಡಬೇಡಿ, ದ್ರೋಹ ಮಾಡಬೇಡಿ. ಯಾಕಂದ್ರೆ ಪತ್ರಿಕೋದ್ಯಮ ಇವತ್ತು ನಿಮಗೆ ಅನ್ನ ಕೊಡ್ತಾ ಇದೆ, ಪತ್ರಿಕೋದ್ಯಮ ಇವತ್ತು ನಿಮಗೆ ಜೀವನವನ್ನು ಕೊಟ್ಟಿದೆ. ಪತ್ರಕರ್ತರು ಇವತ್ತು ಪ್ರಶ್ನೆಯನ್ನು ಕೇಳುವಂಟು ಸ್ವತಂತ್ರ ಕೊಟ್ಟಿರುವುದು ಈ ಸಂವಿಧಾನ, ಡಾಕ್ಟರ್ BR Ambedkar ಅವರು ಕೊಟ್ಟಂತ ಸಂವಿಧಾನ. ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು, ದುರುಪಯೋಗ ಪಡಿಸ್ಕೊಳ್ಬಾರ್ದು. ಊಟಕ್ಕೋಸ್ಕರವಾಗಿ ಪತ್ರಿಕೋದ್ಯಮವನ್ನು ಬಳಸ್ಕೊಳ್ಬಾರ್ದು. ಪತ್ರಕರ್ತರ ಮಿತ್ರರಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ದಯಮಾಡಿ ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ, ಕೆಲವರಿಗೆ ಮಾತ್ರ ಅವಕಾಶಗಳು ಸಿಗುತ್ತೆ. ಆ ಅವಕಾಶಗಳನ್ನ ಸದ್ಬಳಕೆ ಮಾಡ್ಕೊಳ್ಳಿ. ಇದು ಒಂದು ಸೇವೆ ಅಂತ ತಿಳ್ಕೊಳ್ಬೇಕು, ಇದು ವ್ಯಾಪಾರ ಅಲ್ಲ, ಸೇವೆ ಅಂತ ತಿಳ್ಕೊಂಡು ಮಾಡಬೇಕಾಗಿತ್ತು. ಅಂತಹ ಪತ್ರಿಕೋದ್ಯಮವನ್ನು ಸ್ವಲಾಭಕ್ಕೋಸ್ಕರಾಗಿ ಬಳಸ್ಕೊಂಡು ಈ ರೀತಿ ತಾರತಮ್ಯ ಮಾಡಿಕೊಂಡು ಕನ್ನಡಿಗರಿಗೆ ಮೋಸ ಮಾಡಿ ಇಡೀ ಪತ್ರಿಕೋದ್ಯಮಕ್ಕೆ ನೀವು ದ್ರೋಹ ಮಾಡಿದ್ದೀರಿ. ಈ ಕೂಡಲೇ ಎಲ್ಲರೂ ಸಾಮೂಹಿಕವಾಗಿ ಕ್ಷಮೆ ಕೇಳಿ, ಕನ್ನಡಿಗರ ಕ್ಷಮೆ ಕೇಳಿ, ಹೋರಾಟಗಾರರಲ್ಲಿ ಕ್ಷಮೆ ಕೇಳಿ. ನಿಮ್ಮ ಎಲ್ಲ ಏನು ಅಲ್ಲಿ ಹೋಗಿ ಸೇರಿದ್ರಲ್ಲ ಕಣ್ಣಿಗೆ ಕಂಡಂತಹ ಲೋಗಗಳು, ನೀವುಗಳು ಚಾನೆಲ್ ಅನ್ನ ಬಂದ್ ಮಾಡಿಬಿಡಿ. ದುಡಿಯೋದಕ್ಕೆ ಬೇಕಾದಷ್ಟು ದಾರಿ ಇದೆ, ಬೇಕಾದಷ್ಟು ದಾರಿ ಇದೆ, ದಯಮಾಡಿ ಬಂದ್ ಮಾಡಿ. ಈ ದೇಶದ ಪ್ರಜೆಯಾಗಿ ನೀವು ಮಾಡ್ತಾ ಇರುವಂತಹ ತಪ್ಪನ್ನ ಎಚ್ಚರಿಸುವಂತಹ ಕೆಲಸ ಈ ದೇಶದಲ್ಲಿ ನನಗೆ ಕೊಟ್ಟಿರುವಂತಹ ಹಕ್ಕನ್ನ ನಿಮ್ಮ ಮುಂದೆ ಪ್ರತಿಪಾದಿಸ್ತಾ ಇದ್ದೇನೆ. ದಯಮಾಡಿ ನೀವು ಮಾಡಿದ್ದು ಸರಿಯೋ ತಪ್ಪ ಅಂತೇಳಿ ನಿಮಗೆ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಮ ವರದಿಗಾರ ಮಾಡಿದ್ರೋ, ಇನ್ನು ನೀವು ಮಾಡಿದ್ರೋ, ಅವ್ರು ಅಲ್ಲಿಂದ ಕಳಿಸಿದ್ರು, ಅಲ್ಲಿಂದ ಅವರು ವರದಿ ಕಳಿಸಿದ್ರು, ನೀವು ಅದನ್ನ ಬಚ್ಚಿಟ್ರೋ ಮುಚ್ಚಿಟ್ರೋ, ಅದು ನಿಮಗೆ, ನೀವುಗಳೇ ಯಾರು ಜವಾಬ್ದಾರಿ ಹೊತ್ತಿದಿರಲ್ಲ ನೀವುಗಳೇ ಹೊಣೆ ಆಗ್ತೀರಿ.
ದಯಮಾಡಿ ದಯಮಾಡಿ ಕನ್ನಡಿಗರಲ್ಲಿ ಪತ್ರಿಕೋದ್ಯಮದಲ್ಲಿ ಏನು ಸಾಮಾಜಿಕ ಹೋರಾಟಗಾರರು ಯಾರಿದ್ದಾರೆ ಅವರ ಮುಂದೆ ನೀವು ಕ್ಷಮೆ ಕೇಳಿ ದಯಮಾಡಿ ಚಾನೆಲ್ ಅನ್ನ ಬಂದ್ ಮಾಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ಪತ್ರಿಕೋದ್ಯಮವನ್ನ ಉಳಿಸಿ ಅಂತ ಹೇಳ್ತಾ ಇದ್ದೀವಿ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್.